ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಬೌದ್ಧ ಭಿಕ್ಷುಕಗಳ ಮೇಲಿನ ದೌರ್ಜನ್ಯ ಖಂಡಿಸಿ ಯಳಂದೂರು ಪಟ್ಟಣದಲ್ಲಿ ಪ್ರತಿಭಟನೆ. ಬಿಹಾರದ ಬುದ್ಧಗಾಯ ಮಹಾಬೋಧಿ ವಿಹಾರ ಮುಕ್ತಿ ಆಂದೋಲನದ ಸತ್ಯಾಗ್ರಹ ನಿರತ ಬೌದ್ಧ ದಿಕ್ಕುಗಳ ಮೇಲಿನ ದೌರ್ಜನ್ಯವನ್ನು ಖಂಡಿಸಿ ಮಹಾವನ ಬುದ್ಧ ವಿಹಾರ ನಿರ್ಮಾಣ ಮತ್ತು ನಿರ್ವಹಣಾ ಸಮಿತಿ ಹಾಗೂ ದಲಿತ ಸಂಘಟನೆಗಳ ವತಿಯಿಂದ ಮೌನ ಪ್ರತಿಭಟನೆಯನ್ನ ನಡೆಸಲಾಯಿತು. ಯಳಂದೂರು ಪಟ್ಟಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಮುದಾಯ ಭವನದಲ್ಲಿ ಶನಿವಾರ ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ನಂತರ ದಲಿತ ಸಂಘಟನೆಯ ಮುಖಂಡರು ಹಾಗೂ ಬೌದ್ಧ ದಿಕ್ಕುಗಳು ಪಟ್ಟಣದ ಪ್ರಮುಖ ರಸ್ತೆಯ ಮೂಲಕ ಮೌನ ಪ್ರತಿಭಟನೆ ನಡೆಸಿ ತಾಲೂಕು ಕಚೇರಿಯ ಬಳಿ ಪ್ರತಿಭಟನಾ ಧರಣಿಯನ್ನ ನಡೆಸಿದ್ರು. ನಂತರ ಬಿಹಾರ ರಾಜ್ಯದ ಬುದ್ಧಗಾಯ ಮಹಾಬೋಧಿ ಮಹಾವಿಹಾರವನ್ನ ಬೌದ್ಧರಿಗೆ ವಹಿಸಬೇಕು ಹಾಗೂ ಬೌದ್ಧ ದಿಕ್ಕುಗಳ ಮೇಲಿನ ದೌರ್ಜನ್ಯ ಖಂಡಿಸಿ ತಹಶೀಲ್ದಾರ್ ಬಸವರಾಜು ಅವರಿಗೆ ಮನವಿ ಪತ್ರವನ್ನ ಸಲ್ಲಿಸಿದ್ರು. ಈ ಪ್ರತಿಭಟನೆಯಲ್ಲಿ ಕೊಳ್ಳೇಗಾಲ ಜೀತನದ ಮನೋರತ್ನ ಬಂತೇಜಿ, ಟಿ ನರಸೀಪುರದ ಸುಜಾತಪದ ಬಂತೇಜಿ, ಹೊನ್ನೂರು ಕೃಷ್ಣಮೂರ್ತಿ, ಕಂದಹಳ್ಳಿ ನಾರಾಯಣ, ಕೆಸ್ತೂರು ಶಾಂತರಾಜು, ಗೌಡಳ್ಳಿ ಸುರೇಶ್, ವೈಕೆ ಮೂಳೆ, ನಂಜುಂಡಸ್ವಾಮಿ, ಹೊನ್ನೂರು ಸುರೇಶ್, ರವಿಚಂದ್ರ ಯರಂಗಬಳ್ಳಿ, ಮಲ್ಲು, ರಾಜೇಶ್ ಇರಸವಾಡಿ, ಜನಾರ್ದನ್, ಚಂದ್ರಶೇಖರ್, ವರದರಾಜು ಸೇರಿದಂತೆ ಬೌದ್ಧ ಅನುಯಾಯಿಗಳು ಹಾಗೂ ದಲಿತ ಮುಖಂಡರು ಹಾಜರಿದ್ದರು. ವರದಿ S Puttaswamy Honnur, news twenty six Kannada, Chamarajanagar.
ಹೋಗಿ ಹೋಗಿ.
बुद्धं
ಹಾಂ, ಎಲ್ಲಿ ಸಾಲ್ಗಳು ಹಾಕಲೆ ಒಂದೊಂದ
गच्छामि।
ಅಂತ ನಾಡಿದ್ದು ಬರ್ತೀನಿ ಅಂತ ಹೇಳ.
बुद्धं शरणं धम्मं शरणं गच्छामि।
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.